ಸರ್, ಈ ಮೊಹರಂ ಹಬ್ಬದ ಕಳ್ಳಳ್ಳಿ ಪಾತ್ರ ವಹಿಸ್ತಾರಲ್ಲ, ಅದು ವಿಶೇಷ ಏನೇನು?
ಬ್ರದರ್ ನೋಡಿ, ಇಲ್ಲಿ ಈಗ ಬಹುತೇಕ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಅಂದರೆ ಸುಮಾರು ಒಂದು ಐದಾರು ಜಿಲ್ಲೆಗಳಲ್ಲಿ ಈ ಮೊಹರಂ ಹಬ್ಬದಲ್ಲಿ ಕಳ್ಳಳ್ಳಿಯ ಪಾತ್ರ ಬಗ್ಗೆ ತಾವು ಮಾಹಿತಿಯನ್ನು ಬೇಕು ಸರ್ ಅಂತ ಕೇಳಿದ್ರಿ.
ಹಾಂ ಸರ್.
ಸೊ ಇದಕ್ಕೆ ಸಂಬಂಧಪಟ್ಟಂತೆ ನಾವು ಹೇಳೋದಾದರೆ, ಬಹುತೇಕ ಇಲ್ಲಿ ನಮ್ಮ ಉತ್ತರ ಕರ್ನಾಟಕದ ಜಾನಪದ ಶೈಲಿ ಹಿಂದೆ ಸುಮಾರು ವರ್ಷಗಳ ಹಿಂದೆ ಸಂಸ್ಕೃತಿ ಹಿಂದೆ ಆಚರಣೆಯ ರೂಢಿಗತವಾಗಿ ಬಂದಿರುವಂಥ ಹಬ್ಬ ಇದು ಮೊಹರಂ ಹಬ್ಬ.
ಹಾಂ.
ಈ ಮೊಹರಂ ಹಬ್ಬದಲ್ಲಿ ಎಲ್ಲ ಜನಾಂಗದವರು ಒಟ್ಟಿಗೆ ಸೇರಿಕೊಂಡು ಸಾಂಸ್ಕೃತಿಕ ಹಿನ್ನೆಲೆಯಿಂದ ಉಳಿರ್ತಕ್ಕಂಥ ಈ ಒಂದು ಹಬ್ಬ. ಇಲ್ಲಿ ಯಾವುದೇ ಜಾತಿ ಗೋಡೆಗಳಿರಲ್ಲ, ಯಾವುದೇ ಒಂದು ಭೇದ ಭಾವ ಇರಲ್ಲ. ಸೊ ಎಲ್ಲರೂ ಒಳಗೊಂಡು ತಮ್ಮನ್ನು ತಾವು ಎಲ್ಲರೂ ಅದರಲ್ಲಿ ಇನ್ವಾಲ್ವ್ ಆಗಿ ಒಂದು ಮನೋರಂಜನೆಯನ್ನು ಎಂಟರ್ಟೈನ್ಮೆಂಟನ್ನು ಸೇರಿಕೊಂಡಂತೆ ಎಲ್ಲರೂ ತಮ್ಮ ಸಂಬಂಧಗಳನ್ನು ಒಟ್ಟುಗೂಡಿ ಆಚರಣೆ ಮಾಡ್ತಕ್ಕಂಥ ಇದೊಂದು ಹಬ್ಬ. ಈ ಹಬ್ಬದಲ್ಲಿ ಪಾರ್ಟ್ ಆಫ್ ಒಂದು ಕಳ್ಳಳ್ಳಿಯ ಕ್ರೀಡೆ ಅಂತ ನಾವು ಅದನ್ನು ಕರಿಬೇಕಾಗತ್ತೆ. ಒಂದು ಮುಖವಾಡವನ್ನು ಧರಿಸಿಕೊಂಡು ಇಡೀ ಒಂದು ವಾರಿಗೆಯ ಯುವಕರು ಎಲ್ಲರೂ, ಒಂದು ಪಡ್ಡೆ ಹುಡುಗರು, ಲೋಕಲಲ್ಲಿರ್ತಕ್ಕಂಥ ಎಲ್ಲ ಯುವಕರು, ಬೇರೆ ಬೇರೆ ಗ್ರಾಮಕ್ಕೆ ಕೆಲಸಕ್ಕೆ ಹೋಗಿರ್ತಕ್ಕಂಥ ಯುವಕರು ಎಲ್ಲರೂ ಬಂದು ಆ ಒಂದು 5ರಿಂದ 10 ದಿನಗಳ ಕಾಲ ಆ ಕ್ರೀಡೆಯಲ್ಲಿ ಇನ್ವಾಲ್ವ್ ಆಗಿ ಒಂದು ಚಟುವಟಿಕೆ ಪ್ರೋಸೆಸ್ ಆಗುತ್ತೆ. ಆ ಪ್ರೋಸೆಸ್ನಲ್ಲಿ ಒಂದು ವ್ಯಾಯಾಮ ಆಗುತ್ತೆ, ಒಂದು ಮನೋರಂಜನೆ ಸಿಗುತ್ತೆ, ಸಂಬಂಧಗಳೆಲ್ಲರೂ ಕೂಡ ನಕ್ಕು ನಲಿದು ಕುಳಿದು ಕುಪ್ಪಾಳಿಸಿ ಎಲ್ಲರೂ ಕೂಡ ಎಂಜಾಯ್ಮೆಂಟನ್ನು ಮಾಡ್ತಾರೆ. ಸೊ ಈ ಜಾನಪದ ಹಿನ್ನೆಲೆಯಿಂದ ಬಂದಿರತಕ್ಕಂಥ ಅನೇಕ ಹಾಡುಗಳು ಕೂಡ ಇಲ್ಲಿ ಮೊಹರಂ ಹಬ್ಬದ ಹಾಡುಗಳು ಅಂತ ಹೇಳಿ ಕೆಲವೊಂದಷ್ಟು ಹಾಡುಗಳನ್ನು ಹಾಡ್ತಾರೆ ಆ ಸಂದರ್ಭದಲ್ಲಿ. ಸೊ ಈ ಕಳ್ಳಳ್ಳಿ ಹಬ್ಬ ಅಂತಕ್ಕಂಥದ್ದು ಇದರೊಳಗೆ ಪಾರ್ಟ್ ಆಫ್ ಒಂದು ಭಾಗ. ಅಂದರೆ 2-3 ದಿನ, 5 ದಿನಗಳ ಕಾಲ ಇದೊಂದು ಪ್ರೋಸೆಸ್ ಇರುತ್ತೆ ಈ ಕಳ್ಳಳ್ಳಿ ಹಬ್ಬದ ಬಗ್ಗೆ. ಕಳ್ಳಳ್ಳಿಯ ಒಂದು ಚಟುವಟಿಕೆ, ಅವ್ರು ಬಂದು ಆ ದೇವಸ್ಥಾನಕ್ಕೆ ಯಾವ ಮೊಹರಂ ಹಬ್ಬದಲ್ಲಿರ್ತಕ್ಕಂಥ ಏನು ದೇವ್ರು ಕುಂತಿರುತ್ತೆ ಅಲ್ಲಿ ಭೇಟಿ ಕೊಟ್ಟು ನಮಸ್ಕಾರ ಮಾಡಿ ಅಲ್ಲಿಂದ ಅವ್ರ ದರ್ಶನ ತೊಗೊಂಡು ಆಮೇಲೆ ಇಡೀ ಗ್ರಾಮದ ಮನೆ ಮನೆಗೂ ಭೇಟಿ ಕೊಟ್ಟು ಕೊನೆಗೆ ಊರು ಹೊರಗಡೆ ಅಥವಾ ಎಲ್ಲರೂ ಬಂದು ಒಂದು ದೊಡ್ಡದು ಬಯಲಾಕಾರದಲ್ಲಿರುವಂಥ ಸ್ಥಳದಲ್ಲಿ ವಾರಿಗೆ ಯುವಕರು ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಆ ಹಬ್ಬದಲ್ಲಿ ಎಲ್ಲರೂ ಎಂಜಾಯ್ಮೆಂಟನ್ನು ಮಾಡ್ತಾರೆ. ಸೊ ಇದು ಮುಖವಾಡವನ್ನು ಧರಿಸಿಕೊಂಡು ಈ ಹಬ್ಬದಲ್ಲಿ ತುಂಬ ಕಲರ್ಫುಲ್ಲಾಗಿ ಬಣ್ಣ ಬಣ್ಣ ಬಗೆ ಬಗೆಯ ಒಂದು ಡಿಸೈನನ್ನು ಮಾಡಿರ್ತಕ್ಕಂಥ ಈ ಮುಖವಾಡ ಕರಾವಳಿಯ ಭಾಗದಿಂದ, ಅಂದರೆ ಯಕ್ಷಗಾನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಏನು ಅಳವಡಿಕೆ ಮಾಡ್ಕೊಂಡಿರ್ತಾರಲ್ಲ ಆ ರೀತಿಯಾಗಿರುವಂಥ ಒಂದು ಶೈಲಿಯ ಆಕಾರದ ಮುಖವಾಡವನ್ನು ಮತ್ತೊಬ್ಬರು ಧರಿಸಿಕೊಂಡು ಆ ಮುಖವಾಡದ ಮೂಲಕ ಜನರಿಗೆ ಮನರಂಜನೆ ಎಂಟರ್ಟೈನ್ಮೆಂಟನ್ನು ಕೊಡ್ತಕ್ಕಂಥ ಇದೊಂದು ದೇಶೀಯ ಕ್ರೀಡೆಯಾಗಿದೆ. ಇದು ನಮ್ಮ ಮೂಲ ನೆಲದ ಸಂಸ್ಕೃತಿಯಾಗಿದೆ. ಸೊ ಇದು ಮನರಂಜನೆಯನ್ನು ಕೊಡ್ತಕ್ಕಂಥ ಮೊದಲ ಹಬ್ಬ. ಎಲ್ಲ ಸರ್ವ ಜನಾಂಗದವರು ಇದರಲ್ಲಿ ಸೇರಿಕೊಂಡಿರ್ತಾರೆ. ಆಮೇಲೆ ಹೆಜ್ಜೆ ಕುಣಿತ, ಒಂದು ನಾದವನ್ನು ತಕ್ಕಂತೆ ಹೆಜ್ಜೆ ಕುಣಿತಗಳು ಬರ್ತವೆ. ಅದಕ್ಕೆ ಬಗೆ ಬಗೆ ಇರ್ತಕ್ಕಂಥ ಉಡುಪುಗಳನ್ನು ತೊಟ್ಟಿರ್ತಾರೆ. ಒಂದು ಮಹಿಳೆಯರು ತಮ್ಮದೇ ಆದಂಥ ನಮ್ಮ ಸಂಸ್ಕೃತಿಯ ಶೈಲಿಯ ಬಟ್ಟೆಗಳನ್ನು ಧರಿಸಿರ್ತಾರೆ. ಯುವಕರು ಕೂಡ ಜೋತ್ರ ದುಪ್ಪಟ್ಟು ಬೇರೆ ಬೇರೆ ಅವರು ತಮ್ಮದೇ ಆಗಿರ್ತಕ್ಕಂಥ ಡಿಸೈನ್ ಡಿಸೈನ್ ಡ್ರೆಸ್ಗಳನ್ನು ಅಳವಡಿಕೆ ಮಾಡ್ಕೊಂಡಿರ್ತಾರೆ. ಅದ್ರ ಜೊತೆ ಜೊತೆಗೆ ಸುಮಾರು ವರ್ಷಗಳಿಂದ, ಅಂದರೆ ನಾವು ಹುಟ್ಟೋದಕ್ಕಿಂತ ಪೂರ್ವದಲ್ಲಿ ಕೂಡ ಈ ಹಬ್ಬದ ಹಿನ್ನೆಲೆ ತುಂಬ ಜೋರಾಗಿ ಉತ್ಸುಕವಾಗಿ ಹಬ್ಬ ಆಚರಣೆ ಮಾಡ್ತಿದ್ರು. ಆದರೆ ಇವತ್ತು ಇದು ಅಳಿವಿನ ಅಂಚಿನಲ್ಲಿ ಹೋಗ್ತಾ ಇದೆ. Because of past is past. ನಾವು ಈ ಟೆಲಿವಿಷನ್ ಗೀಳಾಗಿರ್ಬೋದು, ಮೊಬೈಲಿನ ಗೀಳಾಗಿರ್ಬೋದು, ಸಿನಿಮಾದ ಬರ್ತಕ್ಕಂಥ ಈಗಿನ ಸಿನಿಮಾದ ಟ್ರೆಡಿಷ್ನಲ್ ಟ್ರೆಂಡ್ ವಾತಾವರಣ ಆಗಿರ್ಬೋದು. ಸೊ ಇವೆಲ್ಲವೂ ನಮ್ಮನ್ನು ಎಲ್ಲೋ ಒಂದು ಕಡೆಗೆ 3 ತಾಸಿನ ಸಿನಿಮಾ ಕರೆದುಕೊಂಡು ಹೋಗಿ ಮನೋರಂಜನೆಯನ್ನು ಕೊಡ್ತಕ್ಕಂಥ ವಾತಾವರಣ ನಿರ್ಮಾಣ ಆಗಿದೆ. ಆದರೆ ಆಗಿನ ಕಾಲಘಟ್ಟದಲ್ಲಿ ಈ ಹಬ್ಬಗಳ ಜೊತೆ ಜೊತೆಗೆ ಮನೋರಂಜನೆ ಸಿಗ್ತಿತ್ತು, ಹಾಸ್ಯದ ರಸದೌತಣ ಸಿಗ್ತಾಯಿತ್ತು, ಜಾನಪದ ಶೈಲಿಯ ಹಾಡುಗಳು ಸಿಗ್ತಾಯಿದ್ವು, ಆ ಹಾಡಿನ ಮೂಲಕ ಬದುಕಿನ ಪಾಠಗಳು ಸಿಗ್ತಾಯಿದ್ವು. ಈಗ ಹಂಗೆ ಆಗ್ತಾಯಿಲ್ಲ. ಇವು ಎಲ್ಲವೂ ಕೂಡ ಅಳಿವಿನ ಅಂಚಿಗೆ ಹೋಗ್ತಾ ಇದ್ದಾವೆ. ಸೊ ಇವತ್ತು ಕಳೆದು ಹೋಗ್ತಕ್ಕಂಥ ಹಬ್ಬಗಳಾಗ್ತಾ ಇದ್ದಾವೆ. ಸರ್ಕಾರ ಮತ್ತು ಸಂಬಂಧಪಟ್ಟಂಥ ಜಾನಪದ ಸಾಹಿತ್ಯ ಅಕಾಡೆಮಿ ಆಗಿರ್ಬೋದು, ಇವೆಲ್ಲವೂ ಒಂದು ಕಡೆಗೆ ಇವನ್ನು ಉಳಿಸಿ ರಕ್ಷಣೆ ಮಾಡಬೇಕು ಅಂತಕ್ಕಂಥದ್ದು ಒಂದಷ್ಟು ಹೆಜ್ಜೆಗಳು, ಪ್ರಯತ್ನಗಳು ನಡೀತವೆ. ಆದರೆ ಈ ಒಂದು ವೇಗದ ಮಿತಿಯಲ್ಲಿ, ವೇಗದ ವಾತಾವರಣದ ಮಿತಿಯಲ್ಲಿ ಅವು ಎಲ್ಲೋ ಒಂದು ಕಡೆಗೆ ಕಳೆದು ಹೋಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಾ ಇದ್ದಾವೆ. ಸೊ ಹಾಗಾಗಿ ನೀವು ಇವತ್ತು ಈ ಒಂದು ಪ್ರಾಜೆಕ್ಟನ್ನು ಮಾಡ್ಬೇಕು ಅಂತೇಳಿ ಕೇಳ್ಕೊಂಡಿದ್ದೀರಿ, ತುಂಬ ಒಳ್ಳೆಯ ಕೆಲಸ. ಈ ಥರದ ಜಾನಪದ ಕಲೆಗಳು, ಜಾನಪದ ಸಂಸ್ಕೃತಿಗಳು, ಹಬ್ಬ ಆಚರಣೆಗಳು ಮತ್ತು ಅದರಲ್ಲಿ ಬರ್ತಕ್ಕಂಥ ಒಂದೊಂದು ಸನ್ನಿವೇಶಗಳೆಲ್ಲವೂ ಕೂಡ ಇವತ್ತು ಕಣ್ಮರೆ ಆಗ್ತಾಯಿದೆ. ನಾನು ಅಂದ್ಕೊಂಡಂಗೆ ಸುಮಾರು 10 ವರ್ಷದ ಹಿಂದೆ ಆ ಹಬ್ಬದಲ್ಲಿ ನಾನು ಕೂಡ ತುಂಬ ಇನ್ವಾಲ್ವ್ ಆಗಿ ಕೆಲಸ ಮಾಡ್ತಾಯಿದ್ವಿ, ತುಂಬ ಇನ್ವಾಲ್ವ್ ಆಗಿ ಮನೋರಂಜನೆ ಎಂಟರ್ಟೈನ್ಮೆಂಟ್ ತೊಗೊಳ್ತಾ ಇದ್ವಿ. ಸ್ಟಿಲ್ ಟುಡೇ ಇವತ್ತು ಹಂಗೆ ಆಗ್ತಾಯಿಲ್ಲ. ಇವತ್ತು 3-4 ದಿನ ಹಬ್ಬಕ್ಕಟ್ಟೆ ಸೀಮಿತ, ನಾಮಕಾವಸ್ಥೆಗೆ ಏನಾಗಬೇಕು ಅದು ಹಬ್ಬ ಅಷ್ಟೇ ಆಗ್ತಾಯಿದೆ ವಿನಃ ಈ ಥರದ ಹಬ್ಬ ಆಚರಣೆಗಳು, ಕಳ್ಳಳ್ಳಿಯ ನಾದ ಕುಣಿತ, ಹೆಜ್ಜೆ ಕುಣಿತ, ಇವು ಎಲ್ಲವೂ ಕೂಡ ಇವತ್ತು ಅಳಿವಿನಂಚಿನಲ್ಲಿ ಹೋಗ್ತಾ ಇದ್ದಾವೆ ಬ್ರದರ್. ಇದು ಕಳ್ಳಳ್ಳಿಯ ಹಬ್ಬಕ್ಕೆ ಸಂಬಂಧಪಟ್ಟಂಥ ಮಾಹಿತಿ. ಅದರ ಜೊತೆಗೆ ಇದರಿಂದ ಲಾಭದ ಪ್ರಯೋಜನಗಳು ಏನು ಅನ್ನೋತ್ತ ನಾವು ನೋಡೋದಾದರೆ, ಇವತ್ತಿನ ಕಾಲದ ಏನು ಜಿಮ್ಮಿಗೆ ಹೋಗಿ ನಾವು ಎಕ್ಸಸೈಸ್ ಮಾಡ್ತಾಯಿದ್ದೀವಿ, ದೇಹದಾರ್ಢ್ಯವನ್ನು ನಮ್ಮ ದೇಹನ ಇದನ್ನು ತೊಗೋಬೇಕಂದ್ರೆ ಆ ಹಬ್ಬದಲ್ಲೇ, ಆ ಮೊಹರಂ ಹಬ್ಬದಲ್ಲಿ ಈ ಕ್ರೀಡೆಯಲ್ಲಿ ನಾವು 10 ದಿನಗಳ ಕಾಲ ಏನು ಎಂಜಾಯ್ಮೆಂಟ್ ಮಾಡ್ತಾರಲ್ಲ ಯುವಕರು, ಅಲ್ಲಿನ ಅವರಿಗೆ ಒಂದು ಮನೋರಂಜನೆ ಸಿಗುತ್ತೆ, ಆರೋಗ್ಯಕ್ಕೆ ಬೇಕಾಗಿರುವ ವ್ಯಾಯಾಮ ಸಿಗುತ್ತೆ, ಓಡ್ತಾರೆ, ಹಿಡ್ಕೊಳ್ತಾರೆ, ಜಿಗಿತಾರೆ, ನಗುತ್ತಾರೆ, ಇವು ಎಲ್ಲವೂ ಗೊತ್ತಿಲ್ಲದೇ ನಡೆಯುವಂಥ ಒಂದು ಪ್ರೋಸೆಸ್ ಆಗುತ್ತೆ. ಸೊ ಆವಾಗ ಆರೋಗ್ಯಕರವಾಗಿರ್ತಕ್ಕಂಥ ಒಂದು ಪರಿಸರದ ವಾತಾವರಣ ನಿರ್ಮಾಣ ಆಗ್ತಿತ್ತು. ಬಟ್ ಈಗ ಹಂಗೆ ಆಗ್ತಾಯಿಲ್ಲ. ನಾವು ನಗಬೇಕಂದ್ರೆ ಎಲ್ಲೋ ಒಂದು ಹಾಸ್ಯ ಸಿನಿಮಾ ನೋಡಬೇಕು, ನಾವು ದೇಹದ ದಂಡಿಸ್ಬೇಕಂದ್ರೆ ಎಲ್ಲೇ ಜಿಮ್ಮಿಗೆ ಹೋಗಿ ದುಡ್ಡು ಕಟ್ಟಿ ಎಕ್ಸಸೈಸನ್ನು ಮಾಡಬೇಕು. ಆದ್ರೆ ಆಗಿನ ಕಾಲಘಟ್ಟದ ಈ ಸಂಸ್ಕೃತಿಯ ಹಬ್ಬಗಳಿದಾವಲ್ಲ, ಆ ಹಬ್ಬಗಳ ಜೊತೆ ಜೊತೆಗೇ ನಮ್ಮ ಆರೋಗ್ಯಕರವಾಗಿರುವಂಥ ವಾತಾವರಣ ನಿರ್ಮಾಣ ಆಗ್ತಾಯಿತ್ತು. ಸೊ ಇದು ಕಳೆದು ಹೋಗ್ತಾ ಇದೆ ಅಂತಕ್ಕಂಥದ್ದು ಒಂದು ಕೊರಗಿದೆ. ಇವತ್ತಿನ ಯುವಜನತೆ, ಇವತ್ತಿನ ಈ ಯುವ ಜನತೆಗಳಿಗೆ ನಾವು ಹೇಳೋದೇನೆಂದರೆ, ಇವು ಉಳಿಬೇಕು, ಇವು ಇನ್ನೂ ರಕ್ಷಣೆ ಆಗಬೇಕು ಮತ್ತು ಹಾಡುಗಳ ಮೂಲಕ ಪರಿಸರವನ್ನು, ಸಮಾಜವನ್ನು ತಿದ್ದುವ ಕೆಲಸವನ್ನು ಮಾಡಬೇಕಾಗಿರ್ತಕ್ಕಂಥದ್ದು ಒಂದು ಸಂಸ್ಕೃತಿಯಿಂದ ಬಂದಿರುವಂಥ ಜಾನಪದ ಹಾಡುಗಳು ಇವತ್ತು ಕಣ್ಮರೆ ಆಗ್ತಾ ಇದ್ದಾವೆ. ಆ ಮೊಹರಂ ಹಬ್ಬದ ಹಾಡುಗಳಲ್ಲಿ ಎಷ್ಟೋ ಸಾಹಿತ್ಯದ ಹಾಡುಗಳ ಮೂಲಕ ವಾತಾವರಣ ಬದಲಾವಣೆ ಮಾಡ್ತಕ್ಕಂಥದ್ದು, ಬದುಕಿನ ನಮ್ಮ ಜೀವನದ ಪಾಠಗಳನ್ನು ರಸದೌತಣ ಮಾಡ್ತಕ್ಕಂಥದ್ದು ಇವತ್ತು ನಮಗೆ ಸಿಗ್ತಾ ಇದೆ. ಅವು ಎಲ್ಲವೂ ಕೂಡ ಕಣ್ಮರೆ ಆಗ್ತಕ್ಕಂಥದ್ದು ನಮಗೆ ಕೊರಗಿದೆ. ಸೊ ಅದಕ್ಕೆ ನಾನು ಸರ್ಕಾರಕ್ಕೂ ಒತ್ತಾಯ ಮಾಡ್ತಾಯಿದ್ದೀನಿ, ಇಂಥ ಹಬ್ಬಗಳು ಇನ್ನೂ ಹೆಚ್ಚಿನ ರೀತಿಯಲ್ಲಿ ರಕ್ಷಣೆ ಆಗಬೇಕು, ಇಂಥ ಹಬ್ಬಗಳು ಹೆಚ್ಚೆಚ್ಚಿನ ರೀತಿಯಲ್ಲಿ ಯುವ ಜನತೆಗೆ ಪ್ರೋತ್ಸಾಹವನ್ನು ನೀಡ್ತಕ್ಕಂಥ ಕೆಲಸ ಮಾಡಬೇಕಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಈ ಮಾಹಿತಿಯನ್ನು ಕೊಪ್ಪಳ ಜಿಲ್ಲೆಯ ಚಳ್ಳಾರಿ ಗ್ರಾಮದಲ್ಲಿ ಮೊಹರಂ ಹಬ್ಬ ಅತಿ ಹೆಚ್ಚಿನ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಅದಕ್ಕೆ ಸಂಬಂಧಪಟ್ಟಂಥ ವಿಡಿಯೋ ತುಣುಕುಗಳನ್ನ ನಿಮಗೆ ಕೊಟ್ಟಿದ್ದೀವಿ, ಅವೆಲ್ಲವನ್ನು ಕೂಡ ನೀವು ನೋಡ್ಬೋದು. ಆಮೇಲೆ ನಮ್ಮ ವಾಹಿನಿಯಲ್ಲಿ ಕೂಡ ಇದ್ರದ್ದು ಸಂಬಂಧಪಟ್ಟಂಥ ವಿಡಿಯೋ ಫುಟೇಜ್ಗಳು ಸಿಗ್ತವೆ, ನೀವು ನೋಡ್ಬೋದು. ಸೊ ನಿಮ್ಮ ಪ್ರಾಜೆಕ್ಟು ನಿಮ್ಮ ಕಾಲೇಜಿನ ಮೂಲಕ ಇದು ಇನ್ನೂ ಹೆಚ್ಚಿನ ಜನರಿಗೆ ತಲುಪಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ನಮಸ್ಕಾರ.
ಧನ್ಯವಾದ.
ಅಂದಹಾಗೆ ನನ್ನ ಹೆಸರು ಅಲ್ಲಾಬಕ್ಷಿ ಚಳ್ಳಾರಿ. ಅಲ್ಲಾಬಕ್ಷಿ ಚಳ್ಳಾರಿ ವೃತ್ತಿಯಿಂದ ನಾವು ಪತ್ರಕರ್ತರು. ನಮ್ಮ ಕೊಪ್ಪಳ ಜಿಲ್ಲೆಯ ಚಳ್ಳಾರಿ ಗ್ರಾಮದ ಮೂಲ ನಿವಾಸಿ. ಸುಮಾರು ಒಂದು 11 ವರ್ಷ ನಾನು ಪತ್ರಿಕೋದ್ಯಮದಲ್ಲಿ ಕೆಲಸ ಮಾಡಿದ್ದೀನಿ. ಈ ಜಾನಪದ ಸಂಸ್ಕೃತಿ, ಹಬ್ಬ ಆಚರಣೆಗಳು ಉಳಿವಿಗಾಗಿ ನನ್ನದು ಒಂದು ಪ್ರಯತ್ನ ಇದೆ. ಸೊ ಎಲ್ಲೆಲ್ಲಿ ಗ್ರಾಮೀಣ ಭಾಗದ ಕ್ರೀಡೆಗಳು ಕಣ್ಮರೆ ಆಗ್ತದವೋ ಅವುಗಳ ಬೆಳಕನ್ನು ಚೆಲ್ಲಿಸ್ತಕ್ಕಂಥ ಕೆಲಸವನ್ನು ಕೂಡ ನಾವು ಮಾಡ್ತೀವಿ. ನೀವು ಜೊತೆಯಾಗಿ ಅಂತ ಹೇಳ್ತಾ ಇದ್ದೀವಿ. ನಮಸ್ಕಾರ. ಬಂದಾಯ್ತಿಲ್ಲ.
ಬಂದು.